ಹಾಯ್ ಹಲೋ, ಮುಂಜಾನೆಯ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನನಗೆ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಹಾಗಾಗಿ ವ್ಲಾಗ್ನ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದು ತ್ರೀ ಡೇಸ್ ವ್ಲಾಗು ಕಂಟಿನ್ಯೂಸ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಅದು ಇದು ಬ್ಯುಸಿ ಇರೋದ್ರಿಂದ ಹಾಕೋಕ್ಕಾಗಲಿಲ್ಲ, ಹಾಗಾಗಿ ಇದು ಹೇಳಿದ್ನಲ್ಲ ಮೂರು ದಿನದ್ದು ಸೇರಿಸಿ ಒಂದೇ ದಿನ ಹಾಕ್ತಾಯಿದ್ದೀನಿ. ಫ ಇದು ಎಲ್ಲೋ ಡೇ ನವರಾತ್ರಿ ಆಗಿರೋದ್ರಿಂದ ಆ ದಿನದ ಕಲರ್ಸ್ನ ನಾನು ವೇರ್ ಮಾಡ್ತಾಯಿದ್ದೆ. ಹಾಗೆ ಇವಾಗ ನವರಾತ್ರಿ ಆಗಿರೋದ್ರಿಂದ ಯಾವುದಾದ್ರೂ ಒಂದು ಅಮ್ಮನ ದೇವಸ್ಥಾನಕ್ಕೆ ಹೋಗಬೇಕು. ನನಗೆ ನಿಯರೆಸ್ಟ್ ಆಗಿರೋದು ನಾನು ನಿಮಗೆ ಮುಂಚೆನೇ ಇದ್ದೀನಿ, ಮಾರಮ್ಮ ದೇವಸ್ಥಾನ ನಮ್ಮನೆ ಹತ್ರ ನಿಯರೆಸ್ಟ್ ಇದೆ. ಹಾಗಾಗಿ ನಾನು ಪ್ರತಿದಿನವೂ ಕೂಡ ಮಾರಮ್ಮ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ತೀನಿ. ಇದು ನೆಕ್ಸ್ಟ್ ಡೇ ವ್ಲಾಗು, ಅದನ್ನು ಕೂಡ ನಾನು ಹೇಳಿದ್ನಲ್ಲ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಅಂತ. ಬೆಳಗ್ಗೆ ಎದ್ದು ಸ್ನಾನ ಗಿನ ಎಲ್ಲ ಮುಗಿಸಿ ಬಾಗಿಲೆಲ್ಲ ಸಾರಿಸಿ ಕುಂಕುಮ ಇಟ್ಟು ರಂಗೋಲೆ ಎಲ್ಲ ಬಿಟ್ಟು ಸಿಂಪಲ್ಲಾಗಿ ದೇವ್ರ ಪೂಜೆನ ಮುಗಿಸ್ದೆ. ನಾರ್ಮಲಾಗಿ ಪ್ರತಿದಿನವೂ ಇವಾಗ ನವರಾತ್ರಿ ಆಗಿರೋದ್ರಿಂದ ದೀಪ ಹಚ್ಚೋ ಸಂಪ್ರದಾಯ ಇದೆ ನಮ್ಮನೇಲಿ, ಪ್ರತಿದಿನ ಕೂಡ ಮಾಡ್ತೀವಿ. ಆದರೆ ನಾನು ಹೇಳ್ದಂಗೆ ದೇವಸ್ಥಾನದಲ್ಲಿ ಹೋಗಿ ದೀಪ ಹಚ್ಚೋದು ಕೂಡ ನಾನು ಮಾಡ್ತಾಯಿದ್ದೀನಿ. ಹಾಗಾಗಿ ಪ್ರತಿದಿನ ಹೋಗಿ ದೇವಸ್ಥಾನಕ್ಕೆ ದೀಪ ಹಚ್ಚಿ ಅದಾದಮೇಲೆ ಧೃತಿ ಸ್ಕೂಲ್ ಹತ್ರ ಹೋಗಿ ಧೃತಿನ ಪಿಕ್ ಮಾಡಿಕೊಂಡು, ಧೃತಿದು ಎಕ್ಸಾಮ್ ಇರೋದ್ರಿಂದ ಟ್ವೆಲ್ ಓ ಕ್ಲಾಕಿಗೆ ಸ್ಕೂಲ್ ಬಿಡ್ತಾರೆ, ಅವಳನ್ನ ಕರ್ಕೊಂಡು ಹಾಗೆ ಪಿಕಪ್ ಮಾಡ್ಕೊಂಡು ಮನೆ ಹತ್ರ ಬಂದೆ. ನಾವು ಕಾರ್ ನಿಲ್ಲಿಸ್ತೀವಲ್ಲ, ಆ ಪಾರ್ಕಿಂಗಲ್ಲಿ ಫುಲ್ಲು ಎಲ್ಲ ಎಲೆಗಳು ಬಿದ್ದಿತ್ತು. ಹಾಗಾಗಿ ಧೃತಿನ ಗುಡಿಸು ಅಂತ ಹೇಳ್ಬಿಟ್ಟು ಧೃತಿ ಕೈಲಿ ಗುಡಿಸ್ತಾ ಇದ್ದೆ. ಹಾಗೆ ಬರ್ತಾ ಆನ್ the way ಇದು ನೆಕ್ಸ್ಟ್ ಡೇ ವ್ಲಾಗು, ಎಳ್ನೀರು ಕುಡ್ಕೊಂಡು ಮನೆಗೆ ಬಂದು.